ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಸ್ನೇಹಿತರೆ, ಇವತ್ತು ನಮ್ಮ A I D S O ವಿದ್ಯಾರ್ಥಿ ಸಂಘಟನೆಯಿಂದ Ballari ಜಿಲ್ಲೆಯಲ್ಲಿ ಪತ್ರಿಕಾಗೋಷ್ಠಿನ ಕರೆದಿದ್ದೀವಿ. ಉದ್ದೇಶ ಇಷ್ಟೇ, ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರದಿಂದ ಏನು ಶಿಕ್ಷಣ ಸಚಿವರು ಮಧು ಬಂಗಾರಪ್ಪ ಅವರು ಹೊಸದಾಗಿ ಕರ್ನಾಟಕದಲ್ಲಿ ಕೆ ಪಿ ಎಸ್ ಶಾಲೆಗಳನ್ನ ತೆಗಿತೀವಿ ಅಂತ ಹೇಳಿದ್ದಾರೆ. ಕೆ ಪಿ ಎಸ್ ಮ್ಯಾಗ್ನೆಟ್ ಶಾಲೆಗಳಂತೆ. ಸೊ ಈ ಶಾಲೆಗಳ ಉದ್ದೇಶ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಎಲ್ಲಾ ಸರ್ಕಾರಿ ಶಾಲೆಗಳನ್ನ ಮುಚ್ಚಿ ಒಂದು ಶಾಲೆ ಡೆವಲಪ್ ಆಗ್ತಕ್ಕಂಥದ್ದು ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಪ್ರತಿ ಗ್ರಾಮ ಪಂಚಾಯತಿಗೆ ಒಂದು ಶಾಲೆ ಇರುತ್ತೆ. ಆ ಗ್ರಾಮ ಪಂಚಾಯತಿ ಇರ್ತಕ್ಕಂಥ ಸುತ್ತಮುತ್ತ ಎಲ್ಲಾ ಶಾಲೆಗಳು ಈ ಒಂದು ಶಾಲೆಗೆ ಬಂದು ಮರ್ಜ್ ಆಗ್ಬೇಕು ಅಂತ ಹೇಳ್ತಾ ಇದ್ದಾರೆ. ಇದರಿಂದ ಎಲ್ಲಾ ಬಡ ವಿದ್ಯಾರ್ಥಿಗಳು ಏನು ಆರೇಳು ಕಿಲೋಮೀಟರ್ ದೂರದಿಂದ ಬಂದು ಓದೋದಕ್ಕೆ ಸಾಧ್ಯನೇ ಇಲ್ಲ. ಒಂದನೇ ಕ್ಲಾಸ್ ಎರಡನೇ ಕ್ಲಾಸ್ ಮಕ್ಕಳಿಂದ ಹಿಡಿದು ಎಲ್ಲರೂ ಕೂಡ ಶಿಕ್ಷಣದಿಂದ ಪೂರ್ತಿಯಾಗಿ ಬಡ ವಿದ್ಯಾರ್ಥಿಗಳು ಹಿಂದೆ ಉಳ್ ಉಳ್ಕೊಳ್ತಕ್ಕಂಥ ಒಂದು ವಾತಾವರಣ ಕ್ರಿಯೇಟ್ ಮಾಡುತ್ತೆ. ಹಾಗೆ ಹೆಚ್ಚು ಈ ಒಂದು ಕೆ ಪಿ ಎಸ್ ಶಾಲೆಗಳು ಇಂಡಿಪೆಂಡೆಂಟ್ ಆಗಿ ಇನ್ಕಮ್ನ ಕ್ರಿಯೇಟ್ ಮಾಡ್ಕೋಬೇಕು ಅಂತ ಹೇಳಿರೋದು ಪೂರ್ತಿಯಾಗಿ ಪ್ರೈವೇಟೈಸೇಷನ್ಗೆ ಎಡೆ ಮಾಡ್ತಕ್ಕ ಎಡೆ ಮಾಡಿಕೊಡ್ತದೆ. ಸೊ ಇದು ಬಿ ಜೆ ಪಿ ಸರ್ಕಾರ ತಂದಿರತಕ್ಕಂಥ ಎನ್ ಇ ಪಿ ವರ್ತಾಗಿಲ್ಲ ಅಂತ ನಾವು ಹೇಳ್ತಾ ಇದೀವಿ. ಇದು ಕೂಡ ಪ್ರೈವೇಟೈಸೇಷನ್ಗೆ ಎಡೆ ಎಡೆ ಮಾಡಿಕೊಡುತ್ತೆ. ಇವರು ಎನ್ ಇ ಪಿ ಅಂತ ಬಳಸ್ತಾ ಇಲ್ಲ, ಆದ್ರೆ ಪೂರ್ತಿಯಾಗಿ ಪ್ರೈವೇಟೈಸೇಷನ್ಗೆ ಮಾಡ್ತಕ್ಕಂಥ ಎಲ್ಲ ಹುನ್ನಾರಗಳು ಈ ಒಂದು ಕೆ ಪಿ ಎಸ್ ಹೆಸರಿನಲ್ಲಿ ತರ್ತಾ ಇದ್ದಾರೆ. ನಮ್ಮ ಉದ್ದೇಶ ಕೆ ಪಿ ಎಸ್ ಶಾಲೆಗಳನ್ನ ಬೇಡ ಅಂತ ಹೇಳ್ತಾ ಇಲ್ಲ, ಕೆ ಪಿ ಎಸ್ ಮ್ಯಾಗ್ನೆಟ್ ಅಂತ ಏನ್ ಕಳ್ ಕರಿತಿದಾರಲ್ವಾ, ಇನ್ನೂ ಶಾಲೆಗಳನ್ನ ಮುಚ್ಚೋದಕ್ಕೆ ಹೋಗ್ತಾ ಇದಾರಲ್ವಾ, ಇದನ್ನ ನಾವು ಅಪೋಸ್ ಮಾಡ್ತಾ ಇದೀವಿ. ನಮ್ಮ Ballariಯಲ್ಲಿ ನಾನ್ನೂರ ಇಪ್ಪತ್ತೊಂದು ಶಾಲೆಗಳು ಈ ಒಂದು ಯೋಜನೆಯಿಂದ ಮುಚ್ಚೋಗ್ತಾ ಇದೆ. ಹಾಗಾಗಿ ನಮ್ಮ A I D S O ವಿದ್ಯಾರ್ಥಿ ಸಂಘಟನೆಯಿಂದ ಇದನ್ನ ವಿರೋಧಿಸಿ ಈಗಾಗಲೇ ಎಲ್ಲಾ ಕಡೆ ಪ್ರ ಪ್ರತಿಭಟನೆ ಮಾಡ್ತಾ ಇದೀವಿ. ಅದರ ಭಾಗವಾಗಿ ನಾವು ಇವತ್ತು ಈ ಒಂದು ಶಾಲೆಗಳನ್ನ ಏನ್ ಮುಚ್ತಾ ಇದಾರಲ್ವಾ, ಇದನ್ನ ಈ ಒಂದು ರಿಪೋರ್ಟ್ನ ಎಲ್ಲಾ ಕಡೆನೂ ನಾವು ಬಹಿರಂಗ ಪಡಿಸ್ತಾ ಈ ಒಂದು ಪ್ರ ಪತ್ರಿಕಾ ಸುದ್ದಿಗೋಷ್ಠಿನ ನಾವು ಕರೆದಿದ್ದೀವಿ ಸ್ನೇಹಿತರೆ.
ಹೆಣ್ಮಕ್ಳ ಶಿಕ್ಷಣ, ದಲಿತರಿಗೆ ಶೋಷಣೆ ಒಳದಂಥವ್ರು ಎಲ್ರಿಗೂ ಶಿಕ್ಷಣ ಬೇಕಂತೇಳಿ ಶಾಲೆಗಳನ್ನ ತೆಗೆದಂಥವ್ರು ಅವರು. ಸ್ಮರಣೆ ದಿನ ಇದೆ, ಅದ್ರ ಅಂಗವಾಗಿ ನಾವು ಹೋರಾಟದ ಸಪ್ತಾಹ ಅಂತ ಮಾಡ್ತಾ ಇದ್ವಿ. ನಮಗೆಲ್ಲ ಇನ್ಸ್ಪಿರೇಷನ್ನು ಸಾವಿತ್ರಿಬಾಯಿ ಫುಲೆ, ಜ್ಯೋತಿರಾವ್ ಫುಲೆ, ಭಗತ್ ಸಿಂಗ್, ನೇತಾಜಿ ಅವರ ವಿಚಾರ ಇಟ್ಕೊಂಡು ಹೋರಾಟ ಕಟ್ತಾ ಇದ್ವಿ. ಸರ್ಕಾರಿ ಶಾಲೆ ಮುಚ್ಚಲು ನಾವು ಬಿಡೋದಿಲ್ಲ. ಜನಗಳನ್ನ ಸೇರಿಸ್ಕೊಂಡು ಜನ ಸಮಿತಿಗಳು, ಹಳ್ಳಿ ಸಮಿತಿಗಳು ಮಾಡಿಕೊಂಡು, ವಿದ್ಯಾರ್ಥಿಗಳ ಸಮಿತಿ ಕಟ್ಕೊಂಡು ಈ ಹೋರಾಟನ ಮುಂದುವರಿಸ್ತೀವಿ ಸರ್. ಇಷ್ಟು ಹೇಳ್ಬೇಕನ್ನಿಸ್ತದೆ ಒಂದು ಸರ್. ಕರೆಕ್ಟ್ ಸರ್. ನಾವು ಒಂದು ಪ್ರಶ್ನೆ ಕೇಳ್ತೀವಿ ಸರ್ ಸರ್ಕಾರಕ್ಕೆ, ಯಾಕೆ ಇವತ್ತು ಗ್ರಾಮೀಣ ಶಾಲೆಗಳಲ್ಲಿ ಕೂಡ ಮಕ್ಕಳಿಲ್ಲ ಅಂತೇಳಿ. ಯಾಕೆಂದ್ರೆ ಸರ್, ಇವತ್ತು ಇಡೀ ಕರ್ನಾಟಕ ಒಂದು ಶಾಲೆ ಒಬ್ಬರೇ ಟೀಚರ್ಸ್ ಅನ್ನೋ ಶಾಲೆಗಳು, ಗ ಏಕೋಪಾಧ್ಯಾಯ ಶಾಲೆಗಳು ಏಳು ಸಾವಿರದ ಮುನ್ನೂರು ಇದಾವೆ ಸರ್. ಇವತ್ತು ಟೀಚರ್ಸ್ ಇಲ್ಲಾಂದ್ರೆ ಹೆಂಗೆ ಬರ್ತಾರೆ ಸರ್? ಇದೇ ನಮ್ಮ Ballari ಜಿಲ್ಲೆಯಲ್ಲಿ ತೊಗೊಂಡ್ರೆ ಸರ್, ಇತ್ತೀಚೆಗೆ ಎರಡು ವರ್ಷಗಳ ಹಿಂದೆ ಶಂಕರ ಬಂಡೆಯಲ್ಲಿ ಒಂದು ಸ್ಕೂಲ್ ಮೇಲ್ಛಾವಣಿ.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.